ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and Kitchenಗೆ ಎಲ್ಲರಿಗೂ ಸ್ವಾಗತ. ನಾಗರ ಪಂಚಮಿ ಹಬ್ಬ ಹತ್ತಿರ ಬರ್ತಾ ಇದೆ. ನೀನು ತಂಬಿಟ್ಟು ಉಂಡೆಗಳ ಹಾವಳಿನ ಹಾವಳಿ ಮನೆಯಲ್ಲಿ. ಹಾಗೆ ಒಂದು ಪುಟಾಣಿ ಹಿಟ್ಟಿನ ತಂಬಿಟ್ಟನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇವತ್ತು.
ತಂಬಿಟ್ಟು ಮಾಡಲಿಕ್ಕೆ ನಾನಿಲ್ಲಿ ಒಂದು ಸಣ್ಣ ಬಟ್ಲು ಪುಟಾಣಿ ಅಥವಾ ಹುರಿಗಡಲೆ ತಗೋತಾ ಇದ್ದೀನಿ. ಇದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿಯಲ್ಲಿ. ನೋಡಿ, ಈ ಥರ ಸಣ್ಣಗೆ ಪುಡಿ ಮಾಡ್ಕೋಬೇಕು. ಈ ಪುಡಿನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
2 ಸಣ್ಣ ಸ್ಪೂನ್ನಷ್ಟು ಕಸಕಸೆ ಹುರ್ಕೋತಾ ಇದ್ದೀನಿ. ತುಂಬ ಕಪ್ಪಾಗೋ ಥರ ಹುರಿಬಾರ್ದು, ಸ್ವಲ್ಪ ಬಿಸಿ ಆದರೂ ಸಾಕು. ನೋಡಿ, ಇಷ್ಟು ಕೆಂಪಾದರೆ ಸಾಕು. ಒಲೆ ಆಫ್ ಮಾಡ್ಕೊಳ್ಳೋಣ. ಈಗ ಹುರಿದ ಕಸಕಸೆಯನ್ನು ಈ ಥರ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳಿ. ಅದೇ ಬಾಣಲೆಯಲ್ಲಿ 2 ಚಮಚ ಬಿಳಿ ಎಳ್ಳನ್ನು ಹುರ್ಕೊತಾ ಇದ್ದೀನಿ. ಎಳ್ಳು ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಂಡ್ರೆ ಸಾಕು.
ಹುರಿದಿದ್ದ ಎಳ್ಳು ಆರಿದೆ. ಈಗ ಅದನ್ನು ಕೂಡ ಅದೇ ಬಟ್ಲಿಗೆ ಹಾಕೋತಾ ಇದ್ದೀನಿ. ಈಗ ಪುಟಾಣಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಕಸಕಸೆ ಮತ್ತು ಎಳ್ಳನ್ನು ಸೇರಿಸ್ಕೊಳ್ಳೋಣ. ಈಗ ಅದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತುರಿ ತಗೊಂಡಿದ್ದೀನಿ ನಾನು.
ಈಗ ಇದನ್ನು ಒಂಚೂರು ಸ್ಲೈಟಾಗಿ ಹುರ್ಕೊಳ್ಳೋಣ. ಹುರಿದಾಗಿದೆ, ಈಗ ಆಫ್ ಮಾಡ್ಕೊತಾ ಇದ್ದೆ ನಾನು ಒಲೆನ.
ಅದೇ ಬಟ್ಲಿಗೆ ತೆಂಗಿನ ತುರಿ ತೆಕ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಪುಟಾಣಿ ಪುಡಿಗೆ ನಾವು ಹಾಕ್ಕೊಂಡ್ಬಿಡೋಣ. ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಡ್ಬಿಡೋಣ. ಈಗ ಪುಟಾಣಿ ತಗೊಂಡ ಅದೇ ಬಟ್ಟಲ್ಲಿ 3/4 ಬಟ್ಲಷ್ಟು ಬೆಲ್ಲದ ಪುಡಿ ತಗೊಂಡಿದ್ದೀನಿ ನಾನು.
ಬೆಲ್ಲನೀಗ ಬಾಣಲೆಗೆ ಹಾಕ್ಕೊಳ್ಳೋಣ.
ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ತುಪ್ಪ ತಗೊಂಡಿದ್ದೀನಿ.
ತುಪ್ಪ ಹಾಕ್ಕೊಳ್ಳೋಣ ಇದಕ್ಕೆ. ತುಪ್ಪದಲ್ಲಿ ಬೆಲ್ಲ ಪಾಕ ಬರೆಸ್ಕೋಬೇಕು. ತಂಬಿಟ್ಟು ಮಾಡುವಾಗ ನೀರು ಹಾಕಿ ಪಾಕ ಮಾಡಬಾರ್ದು, ತುಪ್ಪದಲ್ಲೇ ಪಾಕ ಮಾಡ್ಕೋಬೇಕು.
ಪಾಕ ಬಿಸಿಯಾಗಿರುವಾಗಲೇ ನಾವು ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ಇದರಲ್ಲಿ ಅರ್ಧ ಹಿಟ್ಟು ಮಾತ್ರ ಕಲಿಸ್ಕೊಳ್ಳೋಣ ಈಗ.
ಪಾಕ ಕಮ್ಮಿ ಆಯಿತು, ಇನ್ನು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಅರ್ಧ ಭಾಗದಷ್ಟು ಹಿಟ್ಟನ್ನು ಪೂರ್ತಿಯಾಗಿ ಕಲಿಸ್ಕೊಂಡ್ಬಿಡೋಣ. ಪಾಕ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ಬಿಸಿ ಇರುತ್ತೆ, ಬಿಸಿ ಇರುವಾಗಲೇ ಕಟ್ಕೋಬೇಕು.
ಇದು ನೋಡಿ, ಬಿಸಿ ಇರುವಾಗಲೇ ಈ ಥರ ಉಂಡೆ ಕಟ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಕಟ್ಕೋಬೇಕು.
ಚೆನ್ನಾಗಿ ಒತ್ತಿ ಒತ್ತಿ ಉಂಡೆ ಕಟ್ಕೊಳ್ಳಿ. ಈಗ ಇದನ್ನು ಅಂಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಎರಡೂ ಕೈಲಿ ಚೆನ್ನಾಗಿ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಇದನ್ನು ಚಪ್ಪಟೆ ಮಾಡಿಬಿಟ್ಟು ನಡುವೆ ಒಂದು ರಂಧ್ರ ಮಾಡ್ಕೋತಾ ಇದ್ದೀನಿ. ಇದನ್ನು ಆರತಿ ತಂಬಿಟ್ಟ ಥರ ಮಾಡ್ಕೋಬೋದು. ನೋಡಿ, ರಂಧ್ರದೊಳಗೆ ಎಣ್ಣೆ ಹಾಕಿಬಿಟ್ಟು ಬತ್ತಿ ಇಟ್ಟು ಆರತಿ ಥರ ಮಾಡ್ಕೋಬೋದು. ಹಿಟ್ಟು ಆರೋ ಮೊದಲೇ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ಉಂಡೆ ಕಟ್ಕೊಳ್ಳಿ ಬೇಗ ಬೇಗ. ಈಗ ನನಗೆ ಸ್ವಲ್ಪ ಪಾಕ ಆರಿ ಹೋಯಿತು, ಅದನ್ನೀಗ ನಾನು ಬಿಸಿ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ಕಲಿಸ್ಕೊಂಡ್ಬಿಟ್ಟು ನಾನು ಉಂಡೆ ಮಾಡ್ಕೋತಾ ಇದ್ದೇನೆ. ಪುಟಾಣಿ ಹಿಟ್ಟಿನ ತಂಬಿಟ್ಟುಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರದ್ದು ಎರಡು ಮಾಡಿದ್ದೀನಿ. ಒಳಗೆ ಒಂದು ಬೆರಳು ಹಾಕಿ ತಗ್ಗು ಥರ ಮಾಡಬೇಕು. ಇದರಲ್ಲಿ ಬೇಕಾದ್ರೆ ನೀವು ತಂಬಿಟ್ಟು ಆರತಿಯನ್ನು ಹಚ್ಕೊಳ್ಬೋದು. ಒಳಗೆ ಎಣ್ಣೆ ಹಾಕಿಬಿಟ್ಟು ಬತ್ತಿ ಇಟ್ಟು ಆರತಿ ಮಾಡ್ಕೋಬೋದು. ಇದು ನೈವೇದ್ಯಕ್ಕೆ ಈ ಥರ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಈ ತಂಬಿಟ್ಟಿನ ಉಂಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.